Good morning friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಸಂತೋಷವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ಯಾವಾಗಲೂ ನೀವು ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ಇಂದಿನ ವಿಡಿಯೋದಲ್ಲಿ ಪ್ರಾಣಾಯಾಮದ ಬಗ್ಗೆ ನಾವು ವಿಚಾರವನ್ನು ಚರ್ಚೆ ಮಾಡೋಳಿದ್ದೀನಿ. ಮಾನಸಿಕ ಮತ್ತು ದೈಹಿಕ ಆರೋಗ್ಯ ರಕ್ಷಣೆಯಲ್ಲಿ ಪ್ರಾಣಾಯಾಮ ಬಹುವಾಗಿ ಸಹಾಯ ಮಾಡುವಂಥದ್ದು. ಆ ಪ್ರಾಣಾಯಾಮದ ಬಗ್ಗೆ ವಿವರವಾಗಿ ತಿಳ್ಕೊಳ್ತಾ ಹೋಗೋಣ. ಈ ಒಂದು ವ್ಲಾಗ್ನಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಚಾರಗಳನ್ನು ತಿಳಿಸ್ತೀನಿ. ಮುಂದಿನ ಸೀರೀಸ್ನಲ್ಲಿ, ಈ ಒಂದು ಪ್ರಾಣಾಯಾಮದ ಸೀರೀಸ್ನಲ್ಲಿ ಆರೋಗ್ಯ ರಕ್ಷಣೆಗೆ ಇನ್ನು ಉಪಯುಕ್ತವಾಗುವಂತಹ ಯಾವ ಯಾವ ಪ್ರಾಣಾಯಾಮಗಳನ್ನು ಮಾಡಬಹುದು, ಯಾವ ಅನಾರೋಗ್ಯಕ್ಕೆ ಯಾವ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಅನುಕೂಲವಾಗುತ್ತೆ ಅನ್ನೋದನ್ನು ಸಹ ನೋಡ್ತಾ ಹೋಗೋಣ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಯೂಸ್ಫುಲ್ ಆಗಿರುತ್ತೆ. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆಯನ್ನು ಮಾಡಿ. ವಿಡಿಯೋಗೆ ಪ್ರಾರಂಭದಲ್ಲೇ ಒಂದು ಲೈಕನ್ನು ಕೊಡೋ ಮುಖಾಂತರ ನಿಮ್ಮ ಸ್ನೇಹ ಸಂಗಮ ಕನ್ನಡ ಚಾನಲನ್ನು ಸಪೋರ್ಟ್ ಮಾಡಿ ಮತ್ತು ವಿಡಿಯೋವನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ. ಹೊಸದಾಗಿ ಈ ಚಾನಲ್ಗೆ ಭೇಟಿ ಕೊಟ್ಟಿದ್ದಲ್ಲಿ ಸ್ನೇಹ ಸಂಗಮ ಕನ್ನಡ ಚಾನಲ್ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ತಪ್ಪದೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ವಿಡಿಯೋದ ಕೊನೆಯಲ್ಲಿ ಪ್ರಾಣಾಯಾಮ ಮಾಡುವಾಗ ಹೇಳಬೇಕಾದಂತಹ ಶಕ್ತಿಶಾಲಿ ಗಾಯತ್ರಿ ಮಂತ್ರವನ್ನು ತಿಳಿಸಿರ್ತೀನಿ. ಹಾಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಪ್ರಯೋಜನ ಪಡ್ಕೋಬೇಕು ಅಂತ ಹೇಳಿ ಆಶಿಸ್ತೀನಿ. ಈಗ ವಿಚಾರಕ್ಕೆ ಬರೋಣ. ಮಾನವನಿಗೆ ನೆಮ್ಮದಿ, ಶಾಂತಿ, ಆರೋಗ್ಯ, ಏಕಾಗ್ರತೆ ಇವುಗಳು ದೊರೆಯಬೇಕಾದ್ರೆ, ರೋಗಮುಕ್ತನಾಗಬೇಕಾದ್ರೆ ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡೋದು ಅತ್ಯಂತ ಮುಖ್ಯ ಹಾಗೂ ಅವಶ್ಯಕ ಸಹ. ಆಹಾರ, ಔಷಧಿಗಳಿಂದ ಹಲವಾರು ವ್ಯಾಧಿಗಳನ್ನು ಸ್ವಲ್ಪ ಮಟ್ಟಿಗೆ ಸುಧಾರಿಸಿಕೊಳ್ಳಬಹುದಾದರೂ ಅದರ ಅಂತ್ಯವನ್ನು ಕಾಣೋದಕ್ಕೆ ಸಾಧ್ಯವಿಲ್ಲ. ಸುಖಮಯ ಜೀವನ, ಪರಿಪೂರ್ಣ ಆರೋಗ್ಯ ದೊರೆಯಬೇಕಾದ್ರೆ ಪ್ರತಿನಿತ್ಯ ಪ್ರಾಣಾಯಾಮ ಮಾಡೋದು ಬಹಳ ಮುಖ್ಯ. ಪತಂಜಲಿ ಮುನಿಗಳು ಸೂಚಿಸಿದಂತಹ ಅಷ್ಟಾಂಗ ಯೋಗ ಸೂತ್ರಗಳು ಪ್ರಾಣಾಯಾಮ, ಅಷ್ಟಾಂಗ ಯೋಗ ಸೂತ್ರಗಳಲ್ಲಿ ಪ್ರಾಣಾಯಾಮ ಬಹಳ ಮುಖ್ಯವಾದಂಥದ್ದು. ಪ್ರಾಣಾಯಾಮಗಳಲ್ಲಿ ಹಲವಾರು ವಿಧಗಳಿವೆ. ಎಲ್ಲವನ್ನ ಮಾಡಬೇಕಾಗಿಲ್ಲ. ಅವಶ್ಯಕತೆಗೆ ತಕ್ಕಂತೆ ಕಾಯಿಲೆಗಳಿಗೆ ಅನುಸಾರವಾಗಿ ಕ್ರಮಬದ್ಧವಾಗಿ ಪ್ರತಿನಿತ್ಯ ಪ್ರಾಣಾಯಾಮವನ್ನು ಮಾಡಿದರೆ ಸಾಕು. ಪ್ರಾಣಾಯಾಮಗಳನ್ನು ಸ್ವತಃ ಮಾಡೋದಕ್ಕಿಂತ ಅದರಲ್ಲಿ ಚೆನ್ನಾಗಿ ಸುಶಿಕ್ಷಿತರಾಗಿರುವಂತಹ ಗುರುಗಳ ಮುಖೇನ, ಗುರುಗಳೊಂದಿಗೆ ಅಥವಾ ಗುರುಗಳ ಮಾರ್ಗದರ್ಶನದಲ್ಲಿ ಪ್ರಾಣಾಯಾಮವನ್ನು ಮಾಡೋದು ತುಂಬ ಒಳ್ಳೆಯದು. ಅವರಿಂದ ಕಲಿತು ಪ್ರಾಣಾಯಾಮ ಮಾಡೋದು ತುಂಬ ಒಳಿತು. ನೋಡಿ, ಈ ದೀರ್ಘವಾದಂತಹ ಒಂದು ಪ್ರಾಣಾಯಾಮ ಏನು ಅಂತ ಹೇಳಿ ಮೊದಲನೇದಾಗಿ ನಾವು ತಿಳ್ಕೊಳ್ತಾ ಹೋಗೋಣ. ಪ್ರಾಣ ಎಂದರೆ ಉಸಿರು, ಗಾಳಿ, ಶಕ್ತಿ ಅಂತ ಹೇಳ್ಬೋದು. ಯಮ ಎಂದರೆ ವಿಸ್ತರಣೆ. ಪ್ರಾಣವನ್ನು ಅಂದರೆ ಉಸಿರಾಟವನ್ನು ವಿಸ್ತರಿಸುವುದು ಅಂದರ್ಥ ಪ್ರಾಣಾಯಾಮ ಅಂತ ಹೇಳಿದ್ರೆ. ಒಟ್ಟಾರೆ ಹೇಳೋದಾದ್ರೆ ಉಸಿರಾಟದ ಕ್ರಿಯೆಯನ್ನ ನಿಲ್ಲಿಸಿ ಹತೋಟಿಯಲ್ಲಿಟ್ಟುಕೊಳ್ಳುವುದೇ ಪ್ರಾಣಾಯಾಮ.
ದೇಹದಲ್ಲಿ ಪ್ರಾಣವಿರದೆ ಹೋದರೆ ಇದು ಏತಕ್ಕೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಇದರ ಚಲನವಲನ ಚಟುವಟಿಕೆಗಳಿಗೆ ಪ್ರಾಣ ಅತ್ಯಂತ ಅವಶ್ಯಕವೂ ಹೌದು. ಇದನ್ನೇ ಜೀವ ಅಂತ ಹೇಳಿ ಕರೆಯಲಾಗುತ್ತೆ. ಶರೀರ ಈ ಜೀವವನ್ನು ಹೊಂದಿರಬೇಕಾದ್ರೆ ಉಸಿರಾಟ ಕ್ರಿಯೆ ಬಹಳ ಅವಶ್ಯಕ ಮತ್ತು ಮುಖ್ಯ. ಇದು ಸ್ಥಗಿತಗೊಂಡರೆ ದೇಹ ಅಥವಾ ಶರೀರ ಶವವಾಗಿ ಬಿಡುತ್ತೆ. ಈ ಉಸಿರಾಟದ ಕ್ರಿಯೆಯನ್ನು ದೀರ್ಘವಾಗಿ ಮಾಡುತ್ತಾ ಬಂದರೆ ಆಯಸ್ಸು ವೃದ್ಧಿಯಾಗುತ್ತೆ. ಈ ಉಸಿರಾಟವನ್ನೇ ಶ್ವಾಸೋಚ್ಛ್ವಾಸವೆಂತ ಹೇಳಿ ಕರೆಯಲಾಗುತ್ತೆ. ಈ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಒಂದು ನಾಯಿ ಮತ್ತು ಒಂದು ಹಾವನ್ನು ಉದಾಹರಣೆಯಾಗಿ ತೆಗೆದುಕೊಂಡು ನೋಡಬಹುದು. ನಾಯಿಯ ಉಸಿರಾಟದ ಕ್ರಿಯೆ ಅತ್ಯಂತ ತೀವ್ರವಾದದ್ದು, ಆದರೆ ಹಾವಿನ ಉಸಿರಾಟ ಕ್ರಿಯೆ ನಿಧಾನ ಹಾಗೂ ದೀರ್ಘವಾದದ್ದು. ಆದುದರಿಂದಲೇ ಹಾವಿನ ಆಯಸ್ಸು ಹೆಚ್ಚು ಮತ್ತು ನಾಯಿಯ ಆಯುಸ್ಸು ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ನಾವು ಕೂಡ ನಮ್ಮ ಉಸಿರಾಟವನ್ನು ಗಮನದಲ್ಲಿ ಇರಿಸಿಕೊಂಡು ಉಸಿರಾಟವನ್ನು ನಡೆಸಿದಲ್ಲಿ ನಾವು ಕೂಡ ದೀರ್ಘಾಯುಷಿಗಳಾಗಿ ಬದುಕೋದಿಕ್ಕೆ ಸಾಧ್ಯವಾಗುತ್ತೆ. ವಿವೇಕ ಶೂನ್ಯವಾದರೆ ಅಲ್ಪಾಯುಷಿಯು ಕೂಡ ಆಗಬಹುದು ಒಂದು ಉಸಿರಾಟದ ವಿಚಾರದಲ್ಲಿ. ಈ ದೀರ್ಘ ಶ್ವಾಸೋಚ್ಛ್ವಾಸದ ಪ್ರಕ್ರಿಯೆಯನ್ನೇ ನಾವು ವಿಜ್ಞಾನದಲ್ಲಿ ಪ್ರಾಣಾಯಾಮ ಅಂತ ಹೇಳಿ ಕರಿತೀವಿ. ಇದು ವಿಶೇಷವಾಗಿ ಶರೀರ ಮತ್ತು ಮನಸ್ಸಿಗೆ ಸಂಬಂಧಿಸಿದ್ದಾಗಿದೆ. ಪ್ರಾಣಾಯಾಮ ಯೋಗವು ಪತಂಜಲಿ ಯೋಗ ಸೂತ್ರದ ನಾಲ್ಕನೇ ಒಂದು ಅಂಗವಾಗಿದೆ. ಆ ಯೋಗ ಸೂತ್ರಗಳು ಯಾವುವು ಅಂತ ಹೇಳಿದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇವೇ ಪ್ರಮುಖವಾದಂತಹ ಸೂತ್ರಗಳು. ಇವುಗಳನ್ನು ಕ್ರಮೇಣ ಹಂತ ಹಂತವಾಗಿ ಕ್ರಮಬದ್ಧವಾಗಿ ಅಭ್ಯಾಸ ಮಾಡ್ತಾ ಬಂದರೆ ಉಂಟಾಗುವಂತಹ ಪರಿಣಾಮ ಅವರ್ಣನೀಯ. ಈ ಸೂತ್ರಗಳನ್ನು ಒಮ್ಮೆ ಅವಲೋಕಿಸಿದಾಗ ಕಂಡುಬರುವಂತಹದ್ರಲ್ಲಿ ನಾಲ್ಕನೆಯದೇ ಪ್ರಾಣಾಯಾಮ. ಇದು ಎಲ್ಲಕ್ಕಿಂತಲೂ ಕೂಡ ಪರಿಣಾಮಕಾರಿಯಾದುದು. ಇದು ಶರೀರದ ರೋಗಗಳನ್ನು, ಮಾನಸಿಕ ಅಸ್ವಸ್ಥತೆಗಳನ್ನು ಹೋಗಲಾಡಿಸುವಂತಹ ದಿವ್ಯಾಸ್ತ್ರ. ದೈಹಿಕ ಕಾಯಿಲೆಗಳು ಯಾವುದೇ ಇರಲಿ, ಪ್ರಾಣಾಯಾಮದ ನಿರಂತರ ಅಭ್ಯಾಸದಿಂದ ಅವುಗಳನ್ನು ದೂರವಿರಿಸಬಹುದು ಮತ್ತು ಇದನ್ನು ತಪ್ಪದೆ ಶ್ರದ್ಧೆಯಿಂದ ರೂಢಿಸಿಕೊಂಡಲ್ಲಿ ಮಾನಸಿಕ ವ್ಯಾಕುಲತೆ, ಜಿಗುಪ್ಸೆ, ಹುಚ್ಚು, ಅರೆಹುಚ್ಚು, ಭ್ರಮೆ, ಕೆಟ್ಟ ಆಲೋಚನೆಗಳು ಇವೆಲ್ಲದರಿಂದಲೂ ಕೂಡ ಮುಕ್ತಿಯನ್ನು ಪಡೆಯೋದಕ್ಕೆ ಈ ಪ್ರಾಣಾಯಾಮ ನಮಗೆ ಸಹಾಯವನ್ನು ಮಾಡುತ್ತೆ. ಇದೆಲ್ಲದರಿಂದ ಪ್ರಾಣಾಯಾಮದಿಂದ ಒಂದು ಎಲ್ಲ ಸಮಸ್ಯೆಗಳು ಕೂಡ ಶಮನಗೊಂಡು ಮನಸ್ಸು ಪಕ್ವಗೊಳ್ಳೋದ್ರಲ್ಲಿ ಎರಡು ಮಾತೇ ಇಲ್ಲ. ಒಟ್ಟಾರೆ ಹೇಳೋದಾದರೆ ಪ್ರಾಣಾಯಾಮದ ಸರಳ ಸಾಧನೆಯಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಸರ್ವತೋಮುಖ ಏಳಿಗೆಗೆ ಇದು ಪೂರಕವಾಗಿದೆ. ಇದು ಒಂದು ಸಂಜೀವಿನಿ ಇದ್ದಂತೆ. ಉಳಿದ ಆಸನಗಳಿಗೆ ಶಕ್ತಿ ಇಲ್ಲ ಅಂತಲ್ಲ, ಅವುಗಳಿಗೆ ಅವುಗಳದೇ ಆದ ಪರಿಣಾಮವನ್ನು ಬೀರಬಲ್ಲ ಶಕ್ತಿಗಳು ಇವೆಯಾದರೂ ಸಹ ಈ ಪ್ರಾಣಾಯಾಮದ ಪಾತ್ರ ಎಲ್ಲದಕ್ಕೂ ಕೂಡ ತುಂಬ ಪ್ರಧಾನವಾದದ್ದು ಅಂತ ಹೇಳಿ ಹೇಳಬಹುದು.
ಉಸಿರಾಟದ ಪೂರಕ ಮತ್ತು ರೇಚಕ ವೇಗವನ್ನು ಕಡಿಮೆ ಮಾಡೋದೇ ಪ್ರಾಣಾಯಾಮ ಅಂತ ಸಹ ಹೇಳಬಹುದು. ಈ ಯೋಗ ಪಿತಾಮಹರಾದಂತಹ ಪತಂಜಲಿ ಮಹರ್ಷಿಗಳು ಮನಸ್ಸಿನ ಚಂಚಲತೆಯನ್ನು ಶಾಂತಗೊಳಿಸಲು ಪ್ರಾಣಾಯಾಮವೇ ಅತ್ಯಂತ ಪರಿಣಾಮಕಾರಿ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಪ್ರಾಣಾಯಾಮದ ನಿರಂತರ ಅಭ್ಯಾಸದಿಂದ ಸಹಜವಾಗಿಯೇ ಆರೋಗ್ಯವು ಉತ್ತಮಗೊಳ್ಳುತ್ತೆ. ದೇಹ, ಉಸಿರಾಟ, ಪ್ರಾಣ, ಮನಸ್ಸು ಇವುಗಳು ಒಂದಕ್ಕೊಂದು ಅವಲಂಬಿತವಾಗಿರುತ್ತೆ. ಇವುಗಳಲ್ಲಿ ಯಾವುದಾದರೊಂದರಲ್ಲಿ ವ್ಯತ್ಯಾಸ ಉಂಟಾದರೂ ಸಹ ಎಲ್ಲದರಲ್ಲೂ ನಮ್ಮ ಜೀವಶಕ್ತಿಯಲ್ಲೇ ಏರುಪೇರು ಉಂಟಾಗುತ್ತೆ. ಅವುಗಳ ವ್ಯತ್ಯಾಸದಿಂದ ಅಸ್ತಮ, ಆತಂಕ, ಉಸಿರಾಟದಲ್ಲಿ ಭಯ ಮುಂತಾದಂತಹ ತೊಂದರೆಗಳು ಪ್ರಾರಂಭವಾಗಬಹುದು. ಇದೆಲ್ಲದರಿಂದ ನಾವು ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಪ್ರಾಣಾಯಾಮವನ್ನು ನಿಯಮಿತವಾಗಿ ಮಾಡೋದು ತುಂಬ ಒಳ್ಳೆಯದು. ಈಗ ಉಸಿರಾಟದ ವಿಧಗಳನ್ನು ಗಮನಿಸೋಣ. ನಿಶ್ವಾಸ ಉಸಿರನ್ನು ಬಿಡುವುದು, ಉಚ್ಛ್ವಾಸ ಉಸಿರನ್ನು ಎಳೆದುಕೊಳ್ಳುವುದು, ರೇಚಕ ಉಸಿರನ್ನು ಬಿಡುವುದು, ಪೂರಕ ಉಸಿರನ್ನು ಒಳಗೆ ಎಳೆದುಕೊಳ್ಳುವುದು, ಕುಂಭಕ ಉಸಿರನ್ನು ಒಳಗೆ ನಿಲ್ಲಿಸಿಕೊಳ್ಳುವುದು, ಬಾಹ್ಯ ಕುಂಭಕ ಶ್ವಾಸವನ್ನು ಬಿಟ್ಟು ಸ್ವಲ್ಪ ಸಮಯ ತೆಗೆದುಕೊಳ್ಳದೇ ಇರುವುದು, ಅಂತರ ಕುಂಭಕ ಶ್ವಾಸವನ್ನು ತೆಗೆದುಕೊಂಡ ನಂತರ ಒಳಗಡೆ ಹಿಡಿದಿಟ್ಟುಕೊಳ್ಳುವುದು, ಶೂನ್ಯಕ ಉಸಿರನ್ನು ಹೊರಹಾಕಿ ಕೆಲ ಕ್ಷಣ ಗಾಡಿ ಇಲ್ಲದೆ ತಟಸ್ಥವಾಗಿರುವುದು, ಇಡಾನಾಡಿ ಅಂದರೆ ಮೂಗಿನ ಎಡಹೊರಳೆ, ಪಿಂಗಳ ನಾಡಿ ಅಂತ ಹೇಳಿದ್ರೆ ಮೂಗಿನ ಬಲಹೊರಳೆ. ಸ್ವಾತ್ಮಾರಾಮ ಯೋಗೀಂದ್ರರು ಪ್ರಾಣಾಯಾಮದ ಪಿತಾಮಹರು ಅಂತ ಹೇಳಿ ಗುರುತಿಸಲ್ಪಟ್ಟಿದ್ದಾರೆ. ಪ್ರಸ್ತುತ ಹದಗೆಡ್ತಿರುವಂತಹ ಪರಿಸರ, ಗೊಂದಲಮಯ ವಾತಾವರಣ, ಹೆಜ್ಜೆ ಹೆಜ್ಜೆಗೂ ಆತಂಕದ ಜೀವನ, ಒತ್ತಡದ ಮಳೆಯಲ್ಲಿ ಸಿಲುಕಿದಂತಹ ಮನಸ್ಸು, ಇವುಗಳಿಂದೆಲ್ಲ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಪ್ರಾಣಾಯಾಮ ಅತ್ಯಂತ ಅವಶ್ಯಕವಾದಂತಹದ್ದು. ಪ್ರಾಣಾಯಾಮವನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ ಈಗ ನೋಡ್ತಾ ಹೋಗೋಣ. ಆಹಾರ ಸೇವಿಸಿದ 2-3 ಗಂಟೆಗಳ ನಂತರ ಪ್ರಾಣಾಯಾಮ ಅಭ್ಯಾಸವನ್ನು ಮಾಡಬೇಕು. ಶುದ್ಧವಾದ ಸ್ಥಳವನ್ನು ಪ್ರಾಣಾಯಾಮ ಅಭ್ಯಾಸಕ್ಕೆ ಆಯ್ಕೆ ಮಾಡಿಕೊಳ್ಬೇಕು. ಪ್ರಾಣಾಯಾಮ ಮಾಡುವಾಗ ಶರೀರ ಬಿಗಿತವಿರಕೂಡದು ಹಾಗೂ ಬೆನ್ನು, ಕತ್ತು ನೇರವಾಗಿರಬೇಕು. ಮನಪೂರ್ವಕವಾಗಿ ಆಸಕ್ತಿಯಿಂದ ಅಭ್ಯಾಸ ಮಾಡಬೇಕು. ಅವಸರವಸರವಾಗಿ ಪ್ರಾಣಾಯಾಮ ಎಂದಿಗೂ ಸಹ ಮಾಡಬಾರದು. ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚಾಗುತ್ತೆ. ಉಸಿರನ್ನು ಆದಷ್ಟು ಮಟ್ಟಿಗೆ ನಿಧಾನವಾಗಿ ಎಳೆದುಕೊಂಡು ಮತ್ತು ಬಿಡುವುದನ್ನು ಮಾಡಬೇಕು. ಉಸಿರಾಟದಲ್ಲಿ ಶಬ್ದ ಜೋರಾಗಿ ಬರಬಾರದು. ಅಭ್ಯಾಸದಲ್ಲಿ ತೊಡಗಿರುವಾಗ ಉಸಿರಾಟವನ್ನು ಹಿಡಿದು ನಿಲ್ಲಿಸಬಾರದು. ಪ್ರಾಣಾಯಾಮದ ಅಧಿಕ ಉಪಯೋಗಕ್ಕಾಗಿ ಪ್ರತಿಯೊಂದು ಹಂತದ ನಂತರ ಉಸಿರು ಮತ್ತು ಮನಸ್ಸಿನಲ್ಲಾಗುವ ಬದಲಾವಣೆಗಳನ್ನು ಗ್ರಹಿಸಿಕೊಳ್ಬೇಕು. ಸುಖಾಸನ, ವಜ್ರಾಸನ ಅಥವಾ ಪದ್ಮಾಸನ ಮುಂತಾದ ಯಾವುದೇ ನಿಮಗೆ ಅನುಕೂಲಕರವಾದಂತಹ ಆಸನದಲ್ಲಿ ಕುಳಿತು ಕತ್ತು ಮತ್ತು ಬೆನ್ನನ್ನು ನೇರವಾಗಿಟ್ಟುಕೊಳ್ಬೇಕು. ಇಡೀ ಶರೀರವನ್ನು ಹಗುರವಾಗಿಟ್ಕೊಂಡು ಪ್ರಾಣಾಯಾಮ ಮಂತ್ರವನ್ನು ಉಚ್ಚರಿಸಬೇಕು. ಪ್ರಾಣಾಯಾಮ ಮಂತ್ರ ಈ ರೀತಿಯಾಗಿದೆ.
ಪ್ರಾಣಸ್ವೇದಂ ವಶೇ ಸರ್ವಂ ತ್ರಿದಿವಿಯೇತ್ ಪ್ರತಿಷ್ಠಿತಂ ಮಾತೇವ ಪುತ್ರಾನ್ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಂಶ ವಿದೇಹಿನ ಇತಿ. ನಿಶ್ಚಲವಾದ ಮನಸ್ಸಿನಿಂದ ತದೇಕ ಚಿತ್ತದಿಂದ ಶರೀರವನ್ನು ಹಗುರವಾಗಿ ಇಟ್ಕೊಂಡು ಪ್ರಾಣಾಯಾಮವನ್ನು ಮಾಡಬೇಕು. ಶರೀರದಲ್ಲಿರುವಂತಹ ಪ್ರಾಣಶಕ್ತಿಯನ್ನು ಪಳಗಿಸಿ ಅದರ ಹತೋಟಿ ಇಟ್ಟುಕೊಳ್ಳುವಂತಹ ಯೌಗಿಕ ಅಭ್ಯಾಸವನ್ನು ಪ್ರಾಣಾಯಾಮ ಅಂತ ಹೇಳಿ ಕರೆಯಬಹುದು. ಹಾಗಾಗಿ ಪ್ರಾಣಾಯಾಮ ತುಂಬ ನಮ್ಮ ಆರೋಗ್ಯದ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈಗ ಪ್ರಾಣಾಯಾಮದ ಕೆಲವು ನಿಯಮಗಳನ್ನು ಗಮನಿಸೋಣ. ಆಹಾರ ಸೇವನೆ ಮಾಡಿ ಪ್ರಾಣಾಯಾಮವನ್ನು ಮಾಡಬಾರ್ದು. ಅಂದರೆ ಪ್ರಾಣಾಯಾಮ ಮಾಡುವಾಗ ಖಾಲಿ ಹೊಟ್ಟೆಯಲ್ಲಿರಬೇಕು. ಪ್ರಾಣಾಯಾಮ ಮಾಡುವುದಕ್ಕೆ ಮುನ್ನ ಗುರುವಿನ ಮಾರ್ಗದರ್ಶನ ಅತ್ಯವಶ್ಯಕ. ಪ್ರಾಣಾಯಾಮ ಮಾಡಬೇಕಾದ್ರೆ ಬರೀ ನೆಲದ ಮೇಲೆ ಕುಳಿತುಕೊಳ್ಬಾರ್ದು. ನೆಲದ ಮೇಲೆ ಜಮಖಾನ ಅಥವಾ ಚಾಪೆಯನ್ನು ಹಾಸಿಕೊಂಡು ಕುಳಿತುಕೊಳ್ಬೇಕು. ಕುತ್ತಿಗೆ, ತಲೆ, ಬೆನ್ನುಮೂಳೆ, ಸೊಂಟ ಇವೆಲ್ಲವೂ ಕೂಡ ನೇರವಾಗಿರುವಂತೆ ನೋಡಿಕೊಳ್ಬೇಕು. ಕೆಲವೊಂದು ವ್ಯಾಯಾಮಗಳನ್ನು ಬಂಧತ್ರಯಗಳ ಸಹಾಯವಿಲ್ಲದೆ ಮಾಡಬಾರ್ದು. ಉಸಿರನ್ನು ಬಿಟ್ಟು ಪ್ರಾಣಾಯಾಮವನ್ನು ಪ್ರಾರಂಭಿಸಬೇಕು. ಏಕೆಂತ ಹೇಳಿದ್ರೆ ಶರೀರದಲ್ಲಿರುವ ಕಲುಷಿತ ಗಾಳಿಯು ಪೂರ್ಣವಾಗಿ ಹೊರಹೋಗಬೇಕು. ಕಲುಷಿತ ಗಾಳಿಯು ಹೊರಹೋಗಿ ಶುಭ್ರವಾದ ಗಾಳಿ ತುಂಬಿಕೊಳ್ಬೇಕು. ಕೆಲವೊಂದು ಪ್ರಾಣಾಯಾಮಗಳನ್ನು ಕ್ಷಿಪ್ರಗತಿಯಲ್ಲಿ ಮಾಡಬೇಕಾಗತ್ತೆ. ಪ್ರಾಣಾಯಾಮ ಮಾಡುವಾಗ ಮುದ್ರೆಗಳನ್ನು ಹಿಡಿಯಬೇಕು ಹಾಗೂ ಬೆರಳುಗಳನ್ನು ಬಿಗಿಗೊಳಿಸಿರಬೇಕು. ಯಾವುದೇ ಕಾರಣಕ್ಕೂ ಸಹ ಕನ್ನಡಕವನ್ನು ಧರಿಸಿ ಪ್ರಾಣಾಯಾಮವನ್ನು ಮಾಡಬಾರ್ದು. ಎಚ್ಚರಿಕೆ ಅಂತ ಹೇಳಿದ್ರೆ ಗರ್ಭಿಣಿಯರು ಪ್ರಾಣಾಯಾಮವನ್ನು ಮಾಡಬಾರ್ದು. ಪ್ರಾಣಾಯಾಮ ಮಾಡ್ತಿರ್ಬೇಕಾದ್ರೆ ಹೆಚ್ಚು ಸುಸ್ತು ಕಂಡು ಬಂದ ಕೂಡಲೇ ಮಾಡುವುದನ್ನು ನಿಲ್ಲಿಸಬೇಕು. ಪ್ರಾತಃ ಕಾಲ 9 ಗಂಟೆಯ ಒಳಗೆ ಮತ್ತು ಸಂಜೆ 6 ಗಂಟೆಯ ನಂತರ ಪ್ರಾಣಾಯಾಮವನ್ನು ಮಾಡಬೇಕು. ಇದು ಪ್ರಾಣಾಯಾಮಕ್ಕೆ ಅತ್ಯಂತ ಸೂಕ್ತವಾದಂತಹ ಸಮಯವಾಗಿರುತ್ತೆ. ಪ್ರಾರಂಭಕ್ಕೆ ಮುನ್ನ ಕೈಕಾಲು ಮುಖವನ್ನು ಚೊಕ್ಕಟವಾಗಿ ತೊಳೆದುಕೊಳ್ಬೇಕು ಹಾಗೂ ಒರೆಸಿಕೊಂಡಿರಬೇಕು. ಪ್ರಾಣಾಯಾಮ ಮಾಡುವ ಸ್ಥಳ ಶುಚಿಯಾಗಿರಬೇಕು. ಅಕ್ಕಪಕ್ಕಗಳಲ್ಲಿ ಯಾವುದೇ ರೀತಿಯ ಶಬ್ದ ಬರುತ್ತಿರಬಾರ್ದು. ನಿಶ್ಶಬ್ದತೆ ಪ್ರಾಣಾಯಾಮಕ್ಕೆ ತುಂಬ ಪೂರಕವಾಗಿರುತ್ತೆ. ಪ್ರಾಣಾಯಾಮ ಮಾಡ್ತಿರ್ಬೇಕಾದ್ರೆ ತದೇಕ ಚಿತ್ತದಿಂದ ಮಾಡಬೇಕು. ಅತ್ತ ಇತ್ತ ನೋಡೋದು, ಮುಖ ಸೊಟ್ಟಗೆ ಮಾಡೋದು, ಕಿರುಚೋದು ಮುಂತಾದವುಗಳನ್ನು ಮಾಡಬಾರ್ದು. ನಿರ್ಲಕ್ಷ್ಯತೆಯಿಂದ ಪ್ರಾಣಾಯಾಮವನ್ನು ಮಾಡಬಾರ್ದು. ಒಟ್ಟಾಗಿ ಎಲ್ಲ ಪ್ರಾಣಾಯಾಮಗಳನ್ನು ಮಾಡದೆ ಅಂತರದಲ್ಲಿ ಮಾಡೋದು ಒಳ್ಳೆಯದು. ಊಟವಾದ ಕೂಡಲೇ ಪ್ರಾಣಾಯಾಮವನ್ನು ಮಾಡಬಾರ್ದು. ಇದಕ್ಕೆ ಕನಿಷ್ಠ ಪಕ್ಷ 2.5 ಗಂಟೆಗಳ ಅಂತರವಿರಬೇಕು. ನಮ್ಮ ಊಟಕ್ಕೂ ಪ್ರಾಣಾಯಾಮಕ್ಕೂ ನಡುವೆ 2.5 ಗಂಟೆಗಳ ಅಂತರವಿರಬೇಕು. ಗಲಾಟೆ, ಯಂತ್ರಗಳ ಶಬ್ದ, ಕಿರುಚಾಟ ಮುಂತಾದವುಗಳಿಂದ ದೂರವಿರುವ ಸ್ಥಳವನ್ನು ಪ್ರಾಣಾಯಾಮಕ್ಕೆ ಆಯ್ಕೆ ಮಾಡಿಕೊಳ್ಬೇಕು. ಗಾಳಿ ಬೆಳಕು ಚೆನ್ನಾಗಿ ಬರುವಂತಿರಬೇಕು. ಗಮನಿಸಬೇಕಾದಂತಹ ಪ್ರಮುಖವಾದಂತಹ ಅಂಶವೆಂದರೆ ಮೂಗಿನಿಂದ ಉಸಿರಾಟವನ್ನು ಮಾಡಬೇಕು, ಬಾಯಿಯನ್ನು ತೆರೆಯಬಾರದು.
ಮಾನಸಿಕ ಖಿನ್ನತೆ, ಒತ್ತಡ ಇವುಗಳು ಹೆಚ್ಚಾಗಿದ್ದಾಗ ಪ್ರಾಣಾಯಾಮ ಮಾಡುವುದು ಸೂಕ್ತವಲ್ಲ. ಯಾವುದೇ ರೋಗದಿಂದ ನರಳುತ್ತಾ ಇದ್ದರೆ ಪ್ರಾಣಾಯಾಮವನ್ನು ಮಾಡಬಾರ್ದು. ಕಣ್ಣುಗಳನ್ನು ಮುಚ್ಚಿಕೊಂಡು ಏಕಾಗ್ರತೆಯಿಂದ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಈ ಎಲ್ಲ ಒಂದು ಮುನ್ನೆಚ್ಚರಿಕೆಗಳನ್ನು ವಹಿಸೋದ್ರಿಂದ ನಾವು ಮಾಡುವಂತಹ ಪ್ರಾಣಾಯಾಮ ನಮಗೆ ಹೆಚ್ಚು ಅನುಕೂಲಗಳನ್ನು ಮಾಡಿಕೊಡಬಲ್ಲದು. ನಾನು ಪ್ರಾರಂಭದಲ್ಲಿ ಪ್ರಾಣಾಯಾಮ ಅಂದರೆ ಏನು, ಪ್ರಾಣಾಯಾಮ ಯಾವ ಋಷಿಗಳಿಂದ ನಮಗೆ ಬೋಧಿಸಲ್ಪಡ್ತು, ಮತ್ತು ಪ್ರಾಣಾಯಾಮವನ್ನು ಮಾಡಬೇಕಾದ್ರೆ ಏನು ನಿಯಮಗಳನ್ನು ಅನುಸರಿಸಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಯಾವ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು, ಈ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಪ್ರಾರಂಭದ ಈ ಒಂದು ಪ್ರಾಣಾಯಾಮ ಸರಣಿಯ ವಿಡಿಯೋಗಳಲ್ಲಿ ಪ್ರಾರಂಭದ ವಿಡಿಯೋ ಆಗಿದೆ. ಯಾಕೆ ಅಂತ ಹೇಳಿದ್ರೆ ನೇರವಾಗಿ ಈ ಪ್ರಾಣಾಯಾಮ ಮಾಡಿ ಈ ಕಾಯಿಲೆಗೆ ಇದು ರಾಮಬಾಣ ಈ ಥರ ಎಲ್ಲ ಹೇಳೋದ್ರ ಬದಲಾಗಿ ಅದ್ರ ಬಗ್ಗೆ ಒಂದು ಪೀಠಿಕೆಯನ್ನು ಹೇಳಿ ಅದರ ಬಗ್ಗೆ ಒಂದು ಭರವಸೆಯನ್ನು ನಿಮಗೆ ಕೊಟ್ಟು ಅದರ ಒಂದು ಏನು ಅದರ ಬೆಲೆ ಏನಿದೆ ಅನ್ನೋದನ್ನ ನಿಮಗೆ ತಿಳಿಸಿ ನಂತರ ಪ್ರಾಣಾಯಾಮಕ್ಕೆ ಹೋದಾಗ ಹೆಚ್ಚು ಪರಿಣಾಮಕಾರಿಯಾಗುತ್ತೆ ಅನ್ನೋದು ನನ್ನ ಉದ್ದೇಶ, ಈ ವಿಡಿಯೋದ ಉದ್ದೇಶವಾಗಿದೆ. ಈ ವಿಡಿಯೋವನ್ನು ಒಂದಲ್ಲದಿದ್ದರೆ ಎರಡು ಬಾರಿ ಕೇಳಿ ಗ್ರಹಿಸಿಕೊಳ್ಳಿ. ನಂತರ ಮುಂದಿನ ವಿಡಿಯೋದಲ್ಲಿ ವಿವಿಧ ಸಮಸ್ಯೆಗಳಿಗೆ, ಮಾನಸಿಕ ದೈಹಿಕ ಸಮಸ್ಯೆಗಳಿಗೆ ಯಾವ ಪ್ರಾಣಾಯಾಮವನ್ನು ಮಾಡೋದು ಹೆಚ್ಚು ಉಪಯುಕ್ತ ಅನ್ನುವಂತಹ ವಿಚಾರಗಳನ್ನು ಹಂಚ್ಕೊಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿರುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಪ್ರಾಣಾಯಾಮ ಸರಣಿಯನ್ನು ವೀಕ್ಷಣೆ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ಪ್ರಾಣಾಯಾಮವನ್ನು ಮಾಡಬೇಕಾದ್ರೆ ನಾನು ಒಂದು ಸರಳವಾದಂತಹ ಮಂತ್ರವನ್ನು ಹೇಳಿದೆ. ಅದಲ್ಲದಿರ ಮತ್ತೊಂದು ಮಂತ್ರ ಗಾಯತ್ರಿ ಮಂತ್ರ ಇದೆ. ಪ್ರಾಣಾಯಾಮ ಮಾಡಬೇಕಾದ್ರೇ ಹೇಳ್ಕೊಳ್ಬೋದಂಥ ಗಾಯತ್ರಿ ಮಂತ್ರ ಇದೆ. ಆ ಗಾಯತ್ರಿ ಮಂತ್ರದ ಪಠಣದಿಂದ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಬಹುದು. ಆ ಮಂತ್ರ ಈ ರೀತಿಯಾಗಿದೆ. ಓಂ ಪ್ರಣವಸ್ಯ ಪರಬ್ರಹ್ಮ ಋಷಿ ದೇವಿ ಗಾಯತ್ರಿ ಛಂದಃ ಪರಮಾತ್ಮ ದೇವತಾ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಂ ಓಂ ಭುವಃ ಓಂ ಸುವಃ ಓಂ ಮಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ಭೂರ್ಭುವಃ ಸುವಃ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವತ್ಸುವರೋಂ. ಈ ಒಂದು ಗಾಯತ್ರಿ ಮಂತ್ರದ ಪಠಣವನ್ನು ಮಾಡೋದ್ರಿಂದ ಹೆಚ್ಚು ಶಕ್ತಿಯನ್ನು ಸಂಗ್ರಹ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಪ್ರಾಣಾಯಾಮ ನಮ್ಮ ಆರೋಗ್ಯದ ರಕ್ಷಣೆಯಲ್ಲಿ, ನಮ್ಮ ಆರೋಗ್ಯವನ್ನು ಸುಸ್ಥಿರವಾಗಿಟ್ಟುಕೊಳ್ಳುವಲ್ಲಿ, ಮಾನಸಿಕ ಆರೋಗ್ಯವ ಸುಸ್ಥಿರವಾಗಿದ್ದಲ್ಲಿ ದೈಹಿಕವಾಗಿಯೂ ಕೂಡ ನಾವು ಬಲಾಢ್ಯರಾಗಿರಬಹುದು. ಅದಕ್ಕೆ ತುಂಬ ಸಹಾಯವನ್ನು ಮಾಡುತ್ತೆ. ಈ ವಿಡಿಯೋ ಸರಣಿಗಳನ್ನು ವೀಕ್ಷಣೆ ಮಾಡಿ ಅದರ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನಿಮ್ಮ ಈ ಭಾನುವಾರ ತುಂಬ ಚೆನ್ನಾಗಿರಲಿ, ಆರೋಗ್ಯಪೂರ್ಣವಾಗಿರಲಿ ಅಂತ ಹೇಳಿ ಹಾರೈಸ್ತಾ ಹೋಗ್ಬರಲ್ಲ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮತ್ತೊಂದು ಯೂಸ್ಫುಲ್ ಆದಂತಹ ವಿಡಿಯೋದೊಂದಿಗೆ. Keep watching friends. ಹೋಗ್ಬರಲ್ಲ. Bye friends, have a nice day.